Hi friends, welcome back to my channel Lakshmi Puneeth lifestyle. Friends ಎಲ್ಲ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾವು ಮದುವೆಗೆ ಹೋಗ್ತಾಯಿದ್ವಿ ಚಿಕ್ಕಮಂಗ್ಳೂರಿಗೆ. ಸೊ ಮೆಹಂದಿ ಎಲ್ಲ ಬಿಡಿಸ್ಕೊಂಡು ಎರಡು ಕೈಗೆ ರೆಡಿಯಾಗಿದ್ದೀನಿ. ಇದು ಹಿಂದಿನ ದಿನ ಅಂದರೆ ಸ್ಯಾಟರ್ಡೆ ನೈಟು ಬಿಡಿಸ್ಕೊಂಡಿರೋದು. ಹಾಗೆ ಮಾರ್ನಿಂಗು ನಾವು ಆರು ಮುಕ್ಕಾಲಷ್ಟೊತ್ತಿಗೆ ಅಲ್ಲೇ ರೆಡಿಯಾಗಿ ಬ ಹಾಸನ ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀವಿ. ಮದುವೆ ಬೆಳಗ್ಗೆನೇ ಇರೋದ್ರಿಂದ, ಅದು ಚಿಕ್ಕಮಂಗ್ಳೂರಲ್ಲಿರೋದ್ರಿಂದ ಸ್ವಲ್ಪ ಬೇಗನೆ ಹೊರಟಿದ್ದೀವಿ. ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀವಿ. ಈಗ ಬಸ್ ಹತ್ತಕ್ಕೆ ಹೋಗಬೇಕು, ಚಿಕ್ಕಮಂಗ್ಳೂರು ಬಸ್ಸು. ಸೊ ನಾನು, ಹಸ್ಬೆಂಡು, ಮಕ್ಕಳು ಮತ್ತು ನನ್ನ ನಾದಿನಿ, ಅಂದರೆ ನಮ್ಮ ಮನೆಯ ಹಸ್ಬೆಂಡ್ ತಂಗಿ, ಎಷ್ಟು ಜನ ಹೋಗ್ತಾಯಿದ್ವಿ ಬಸ್ಸಲ್ಲಿ. ಸೊ ಇಲ್ಲಿಂದ ಟ್ರೈನ್ ಫೆಸಿಲಿಟಿ ಇಲ್ಲ ನಮಗೆ. ಸೊ ನಾವು ಬಸ್ಸಿಗೆ ಹೋಗಬೇಕು. ಅವರು ನಮ್ಮ ಹಸ್ಬೆಂಡು. ಹಾಗೆಯೇ ಇದು ಹಾಸನದಲ್ಲಿರೋ ಕೋರ್ಟು ನೋಡಿರ್ತಾರೆ ಆಲ್ಮೋಸ್ಟ್ ಎಲ್ಲರೂ. ಬಟ್ ಅದೇ ರೋಡಲ್ಲೇ ಹೋಗುವಾಗ ಹೋಗ್ತಾ ಇರೋದ್ರಿಂದ ನಾನು ಕೋರ್ಟ್ನ ಸ್ವಲ್ಪ ಶೂಟ್ ಮಾಡಿದ್ದೀನಿ ಅಷ್ಟೇ. ಹಾಗೆಯೇ ಇದು ಫ್ಲೈಓವರು. ಸೊ ಈಗ ನಾವು ಚಿಕ್ಕಮಂಗ್ಳೂರು ಗಾಡಿಗೆ ಹತ್ತಿದ್ದೀವಿ ಬಸ್ಸಿಗೆ. ಸೊ ಚಿಕ್ಕಮಗಳೂರು ಹೋಗುವಾಗ ನಾವು ಬೇಲೂರು ಮೇಲೆ ಹೋಗಬೇಕು. ಸೊ ಬೇಲೂರು ಇದು ಬೇಲೂರು ಸ್ಟಾಪ್ ಆದಮೇಲೆ ಅಲ್ಲಿಂದ ಒಂದು ಇಪ್ಪತ್ತು ನಿಮಿಷ ಚಿಕ್ಕಮಗಳೂರು. ಸೊ ಇಲ್ಲಿ ಚಿಕ್ಕಮಂಗ್ಳೂರಿಗೆ ಬಂದಾಗಿದೆ. ಇದು ಬಂದು ಚಿಕ್ಕಮಗಳೂರು ಬಸ್ ಸ್ಟ್ಯಾಂಡು. ಸೊ ಇಲ್ಲಿಂದ ಮತ್ತೆ ಆರು ಕಿಲೋಮೀಟ್ರು ಮತ್ತೆ ಒಳಗೆ ಹೋಗ್ಬೇಕಿತ್ತು. ಸಕ್ಕತ್ತಾಗಿದೆ ಅಲ್ಲಂತೂ ಪ್ಲೇಸು. ಎಲ್ಲಿ ನೋಡಿದ್ರು ಬರೀ ಬೆಟ್ಟ ಗುಡ್ಡನೇ ಆ ಕಡೆ ಫುಲ್ಲು. ಅಲ್ಲಿ ಮಾಡಿರೋ ಸೈಟ್ಗಳು ಕೂಡ ಅಷ್ಟೇ ಪೇರು ಪೇರುಗಳು ಇದೆ. ಹಾಗೆ ಬಂದ್ವಿ ಮದುವೆಗೆ. ಇಲ್ಲಿ ಮದುವೆ ಮನೆಗೆ ಬಂದ್ವಿ. ಮದುವೆ ಆಗಿದ್ದು ದೇವಸ್ಥಾನದಲ್ಲಿ. ಸೊ ಮನೆ ಹತ್ರನೇ ದೇವಸ್ಥಾನ. ದೇವಸ್ಥಾನ ಇದು ಬಟರ್ ಫ್ರೂಟ್ ಗಿಡ ತುಂಬಾ ಬಿಟ್ಟಿತ್ತು ಬಟರ್ ಫ್ರೂಟಲ್ಲಿ. ಹಾಗೆಯೇ ಸುತ್ತಲೂ ಇಲ್ಲಿ ನೋಡಿ ಕಾಫಿ ಗಿಡ, ಕಾಫಿ ತೋಟ, ಹಾಗೆಯೇ ಮರ ಗಿಡ. ನಾವು ಹೋಗೋಷ್ಟೊತ್ತಿಗೆ ಆಲೇ ಗಂಡು ಮನ ಕರ್ಕೊಂಡು ಹೋಗ್ತಾಯಿದ್ರು ದೇವಸ್ಥಾನಕ್ಕೆ ಮನೆಯಿಂದ. ಸೊ ನಾವು ಸೀರೆ ಉಟ್ಕೊಂಡ್ಬಿಟ್ರೆ ನಮ್ಮ ಬಟ್ ಸೀರೆ ಎಲ್ಲ ಸರಿ ಹೋಗಲ್ಲ ಅಂದ್ಬಿಟ್ಟು ನಾವು ಡ್ರೆಸ್ ಹಾಕ್ಕೊಂಡು ಬಂದಿದ್ವಿ. ಆಮೇಲೆ ಇಲ್ಲಿ ಬಂದು ರೆಡಿ ಆಗಿದ್ದಾಯಿತು. ಇನ್ನೂ ಮುಹೂರ್ತ ಟೈಮು ಹನ್ನೆರಡು ಗಂಟೆವರೆಗೂ ಇತ್ತು. ಸೊ ಹಂಗಾಗಿ ನಿಧಾನಕ್ಕೆ ಆದ್ವಿ. ಹಾಗೆ ಇಲ್ಲಿ ದೇವಸ್ಥಾನ ಇದು, ಈ ದೇವಸ್ಥಾನದಲ್ಲಿ ಮದುವೆ ಆಗಿದ್ದು. ಸೊ ಸಿಂಪಲ್ಲಾಗಿ ಮಾಡಿದರು. ಸಿಂಪಲ್ಲಾಗಿ ಮಾಡೋದು ನನಗೂ ತುಂಬಾ ಒಳ್ಳೆಯದು ಅನಿಸುತ್ತೆ. ತುಂಬ ಸುಮ್ಮನೆ ದುಡ್ಡು ವೇಸ್ಟ್ ಮಾಡೋ ಬದಲು ಸಿಂಪಲ್ಲಾಗಿ ಮಾಡಿದ್ರೆ ತುಂಬ ಒಳ್ಳೆಯದು. ಅವತ್ತೇ ಮದುವೆ ದಿನವೇ ನಾನ್ ವೆಜ್ ಕೂಡ ಇಟ್ಕೊಂಡಿದ್ರು ಊಟನ. ಬೀಗರೂಟದ ಥರನೇ ಮಾಡ್ಕೊಂಡಿದ್ರು. ಯಾಕೆಂದರೆ ಎರಡೆರಡು ಸರಿ ಕಷ್ಟ ಆಗುತ್ತೆ ಮಾಡ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ಮದುವೆ ದಿನವೇ ಬೀಗರೂಟ ಕೂಡ ಮಾಡಿದರು. ಹಾಗೆಯೇ ಎಲ್ಲ ಊಟ ಎಲ್ಲ ಆಯಿತು. ಗಂಡ ಹೆಣ್ಣಿಗೆ ರಿಸೆಪ್ಷನ್ಗೆ ಕೂಡ ನಿಲ್ಲಿಸಿದ್ರು. ಸೊ ಅದೆಲ್ಲ ಮುಗಿಸ್ಕೊಂಡು, ಫೋಟೋ ಸೆಷನ್ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾವು ಹಾಸನ್ಗೆ ರಿಟರ್ನ್ ಆಗ್ತಾಯಿದ್ದೀವಿ. ಹಾಸನಿಗೆ ಬರುವಾಗ ನೋಡಿ ಇಲ್ಲಿ ಕಿಲೋಮೀಟ್ರ್ಗಟ್ಟಲೆ ವೆಹಿಕಲ್ಸ್ ಎಲ್ಲ ಸ್ಟಾಪ್ ಆಗಿದ್ವು. ಯಾಕೆಂದರೆ ಮರ ಎಲ್ಲ ಬಿದ್ದು ಅಲ್ಲಿ ರೋಡು ಜಾಮ್ ಆಗಿ ಒಂದು ಹಾಫ್ ಆನ್ ಅವರ್ ನಾವು ಅಲ್ಲೇ ವೆಯ್ಟ್ ಮಾಡಬೇಕಾಯಿತು. ಸೊ ಇದು ಬಂದು Hassan flyover. Hassan to Chikkamagaluru one to ನಾವು ಯಾವಾಗಲೂ ಒನ್ ಅವರ್ ಒಂದು ಎರಡು ಒಂದೂವರೆ ಗಂಟೆಲಿ ಬರ್ಬೋದು. ಬಟ್ ನಾವು ಬಂದಿದ್ದು ಅಲ್ಲೇ ನಿಂತ್ಕೊಂಡು ನಿಂತ್ಕೊಂಡು ಬಂದಿದ್ದರಿಂದ ಒಂದು ಮ ಹಾಸನ ಬಂದಾಗ ನಾವು ಐದು ಗಂಟೆ ಮೂರು ಗಂಟೆಗೆ ನಾವು ಬಸ್ ಹತ್ತಿದ್ರು. ಹಾಸನಕ್ಕೆ ಬಂದಾಗ ಐದು ಗಂಟೆ. ಸೊ ಇದು ಬಂದು ಹಾಸನದ ಫ್ಲೈಓವರು. ಇಲ್ಲೇನು ಮಳೆ ಬರ್ತಿರ್ಲಿಲ್ಲ, ಅಲ್ಲಿ ಮಳೆ ಬರ್ತಾಯಿತ್ತು. ಚಿಕ್ಕಮಗಳೂರು ಮಳೆ ಇತ್ತು ಆವತ್ತು, ಹಾಸನಲ್ಲಿ ಏನು ಮಳೆ ಇರಲಿಲ್ಲ. ಹಾಗೆ ಮನೆಗೆ ಬಂದಮೇಲೆ ಸ್ವಲ್ಪ ಬೇಳೆ ಸಾರು ಅನ್ನ ಹಾಗೆಯೇ ನೆಂಚ್ಕೊಳಕ್ಕೆ ನಾನಿಲ್ಲಿ ಹಾಫ್ ಬಾಯ್ಲ ಮಾಡ್ತಾಯಿದ್ದೀನಿ. ಹಂಚನ್ನ ಬಿಸಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮೊಟ್ಟೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಖಾರದ ಪುಡಿ ಸ್ವಲ್ಪ ಉಪ್ಪನ್ನ ಉದುರಿಸ್ಕೊಂಬಿಟ್ರೆ ಹೆಲ್ತಿ ಮತ್ತು ಟೇಸ್ಟಿ ಹಾಫ್ ಬಾಯ್ಲು ರೆಡಿ ಆಗುತ್ತೆ. ಸೊ ಇದಾಗಿತ್ತು ಇವತ್ತಿನ ನನ್ನ ಒಂದು ವ್ಲಾಗು. ಸೊ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. Thank you.